ನಮಸ್ಕಾರ. ಇಂದಿನ ಮಕ್ಕಳಲ್ಲಿ ಸಂಕುಚಿತ ಮನೋಭಾವ ಅನ್ನೋದು ನಿರ್ಮಾಣ ಆಗಿರ್ತದೆ. ಅದಕ್ಕೆ ಕಾರಣ ಆಧುನಿಕತೆ ಅನ್ಬೋದು, ಅಥವಾ ಸೌಲಭ್ಯಗಳನ್ಬೋದು, ಅಥವಾ ಇತ್ತೀಚಿನ ದಿನಗಳಲ್ಲಿ ಮಕ್ಕಳ ಕೈಗೆ ಸಿಗತಕ್ಕಂಥ ಮೊಬೈಲ್ ಆಗ್ಬೋದು, ಕಂಪ್ಯೂಟರ್ಗಳಾಗ್ಬೋದು, ಟ್ಯಾಬ್ಗಳಾಗ್ಬೋದು. ಇವುಗಳಿಂದ ಆ ಮಕ್ಕಳ ಮನೋಭಾವ ವಿಶಾಲವಾಗದ ಬದಲಿಗೆ ಸಂಕುಚಿತ ಆಗ್ತಾ ಇದೆ. ಹಳ್ಳಿಗಳಲ್ಲಿ ಇನ್ನೂ ಕೂಡ ಸ್ವಲ್ಪ ಉಳ್ಕೊಂಡವ, ಪಟ್ಟಣಗಳಲ್ಲಂತೂ ಎಲ್ಲವೂ ಮರೆ ಮಾರ ಮರೆ ಮಾಚಕತ್ತವ, ಮರೆ ಆಗಕತ್ತವ. ಇದ್ರೂ ಕೂಡ ಮರೆ ಮಾಚ್ತವ, ಕೆಲವೊಂದ್ ಕಡೆ ಮರೆ ಆಗಿಬಿಟ್ಟವ. ನಾವು ನಮ್ಮ ಮಕ್ಕಳಿಗೆ ನೈ ನೈತಿಕ ಮೌಲ್ಯಗಳನ್ನ ಹೇಳ್ಕೊಡೋದ್ರಲ್ಲಿ ಸ್ವಲ್ಪ ಎಡಿ ಬೀಳಕತ್ತೀವೇನೋ ಅನ್ಸಕತ್ತ. ಯಾಕಂದ್ರೆ ಮಕ್ಕಳು ಇವತ್ತಿನ ದಿನಗಳಲ್ಲಿ ಹಿರಿಯರನ್ನ ಗೌರವಿಸುವ ಮನೋಭಾವ ಕಡಿಮೆ ಆಕತ್ತು. ಆ ಮನೆಯ ಮಕ್ಕಳು ಆ ಮನೆಯ ಹಿರಿಯರನ್ನ ಗೌರವಿಸ್ತಾ ಇಲ್ಲ. ಹೊರಗಿನವ್ರಿಗಂತೂ ದೂರದ ಮಾತು. ಆ ಮನೆಯ ಹಿರಿಯರು ಆ ಮಕ್ಕಳಿಗೆ ಹೆಚ್ಚಿನ ಸಲಹೆಯನ್ನ ನೀಡಿದ್ದಾರೆ, ಹೆಚ್ಚಿನ ಪ್ರೀತಿಯನ್ನ ನೀಡಿದ್ದಾರೆ. ಆ ಹೆಚ್ಚಾದ ಪ್ರೀತಿ ಮತ್ತು ಸಲಹೆಯೆಲ್ಲ ಹೇಗೆ ಅವರು ತಮ್ಮ ಹಿರಿಯರನ್ನ ಏನ್ ಗೌರವಿಸ್ಬೇಕಾಗಿತ್ತು ಆ ಗೌರವವನ್ನ ಅವರು ನೀಡ್ತಾ ಇಲ್ಲ. ಇದು ಹಳ್ಳಿಗಳಲ್ಲಿ ಕೂಡ ಕಂಡು ಬರ್ತಾ ಇದೆ, ಪಟ್ಟಣಗಳಲ್ಲಿ ಕೂಡ ಕಂಡು ಬರ್ತಾ ಇದೆ. ಇವತ್ತು ನಾವು ನಮ್ಮ ಮಕ್ಕಳನ್ನ ಯಾವ ಕಡೆ ಕರ್ಕೊಂಡು ಹೋಗ್ತೀವಿ ಅಂತಂದ್ರೆ ಅವರಿಗೆ ಸರಿಯಾದ ಶಿಕ್ಷಣ ಕೊಡಬೇಕು, ಅವ್ರ ಜೀವನದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಏರ್ಬೇಕು. ಏರಿದ ನಂತರ ಅವ್ರ ವರ್ತನೆ ಹೆಂಗಿರ್ತದಂತ ನಮ್ಗೆ ಅವರು ಬರೇ ಜಾಣರಾಗ್ಬೇಕು, ಅವರು ಜಾಣರಾಗ್ಬೇಕು, ಆಮೇಲೆ ಒಂದು ಉನ್ನತ ಸ್ಥಾನಕ್ಕೆ ಅವರು ಏರ್ಬೇಕು ಅನ್ನೋದಷ್ಟೇ ನಮ್ಮ ಗುರಿಯಾದ ಹೊರತು ಅವರು ಜಾಣತನವನ್ನು ಗಳಿಸೋದ್ರೊಂದಿಗೆ ಮಾನವೀಯ ಗುಣಗಳನ್ನು ಹೊಂದಬೇಕು, ನೌ ನೈತಿಕತೆಯನ್ನು ಹೊಂದಬೇಕು ಅನ್ನೋ ಕಡೆಗೆ ನಾವು ಗಮನವನ್ನ ನೀಡ್ತಾ ಇಲ್ಲ. ಅದರಿಂದಾಗಿ ಇವತ್ತು ಒಂದು ಪೀಳಿಗೆನೇ ಎಡವಿ ಬೀಳುವ ಹಂತದಲ್ಲಿ ಇದೆ. ಯಾವ ಸಮಾಜದಲ್ಲಿ ನೈತಿಕ ಮೌಲ್ಯಗಳು ಕುಸಿದು ಹೋಗ್ತಾವ ಆ ಸಮಾಜದ ಪತನ ಅಲ್ಲಿಂದಲೇ ಆರಂಭ ಆಗ್ತದೆ. ಆ ಸಮಾಜ ನಶಿಸಿ ಹೋಗಲು ಶುರುವಾಗ್ತದೆ. ಯಾಕಂದ್ರ ಆ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಸ್ವಾರ್ಥಿಯಾಗಿರ್ತ, ತನ್ನ ಸ್ವಾರ್ಥದ ಕಡೆ ಗಮನ ಕೊಟ್ಟಿರ್ತಾನೆ. ಹಾಗಾಗಿ ಸಮಾಜದ ಒಳಿತಿನ ಕಡೆಗೆ ಆತಂದ್ರೆ ಯಾವುದೇ ಗಮನ ಇರೋದಿಲ್ಲ.
ತನ್ನ ಕುಟುಂಬದ ತಂದೆ ತಾಯಿಗಳಾಗ್ಬೋದು, ಅಜ್ಜ ಅಜ್ಜಿ ಆಗ್ಬೋದು, ಅಕ್ಕ ಅಣ್ಣಗಳಾಗ್ಬೋದು, ತಮ್ಮಗಳು ತಂಗಿಗಳಾಗ್ಬೋದು, ಅವ್ರ ಬಗ್ಗೆ ಆತನೇ ಹೆಚ್ಚಿನ ಗಮನ ಇರೋದಿಲ್ಲ. ಆತನ ಗಮನ ಇರೋದೆಲ್ಲ ತನ್ನ ಕಡೆಗಷ್ಟೇ. ತಾನು ಚೆನ್ನಾಗಿದ್ದರೆ ಸಾಕು, ಓದೋದು ಹಂಗಾಕಿರ್ಲಿ ಅನ್ನುವ ಭಾವ ಇವತ್ತಿನ ಮಕ್ಕಳಲ್ಲಿ ಉಂಟಾಗ್ತಾ ಇದೆ. ಮತ್ತು ಯಾರಿಗೆ ಏನ್ ಗೌರವ ಕೊಡಬೇಕು ಅನ್ನೋದು ಕೂಡ ಆ ಗೊತ್ತಾಗ್ತಾ ಇಲ್ಲ ಇವತ್ತಿನ ಮಕ್ಕಳಿಗೆ. ಯಾಕೆ ಗೊತ್ತಾಗ್ತಾ ಇಲ್ಲ ಅಂದ್ರೆ, ಇವತ್ತಿನ ನಮ್ಮ ಒಂದು ಶಿಕ್ಷಣ ವ್ಯವಸ್ಥೆ ಏನಾದರೂ ಅಲ್ಲಿ ಕೂಡ ತಪ್ಪಿನ, ಮನೆಯಲ್ಲಿ ತಂದೆ ತಾಯಿಗಳು ಕೂಡ ಅವ್ರಿಗೆ ಸರಿಯಾದ ಮಾರ್ಗದರ್ಶನ ಮಾಡ್ತಾ ಇಲ್ಲ. ಮೊದಲೆಲ್ಲ ಕತೆಗಳ ಮೂಲಕ ಒಳ್ಳೆ ನೈತಿಕ ಮೌಲ್ಯಗಳನ್ನು ಮಕ್ಕಳಲ್ಲಿ ತುಂಬ್ತಿದ್ದೆವು. ಅವ್ರು ಕನಸು ಕಾಣ್ತಿದ್ರು, ನಾನು ಆದ್ರೆ ಹಿಂಗ ಆಗ್ಬೇಕು, ಶ್ರವಣ ಕುಮಾರನಂತೆ ಆಗ್ಬೇಕು, ಭಕ್ತ ಪ್ರಹ್ಲಾದನಂತೆ ಆಗ್ಬೇಕು, ಲವಕುಶರಂತೆ ಆಗ್ಬೇಕು. ಅನೇಕ ವೀರೋಚಿತ ಮತ್ತು ನೈತಿಕತೆಯನ್ನು ತುಂಬತಕ್ಕಂಥ ಮಕ್ಕಳ ಬಾಲ್ಯ ಕಥೆಗಳನ್ನು ಅವರಿಗೆ ನಾವು ಆ ಕಾಲದಲ್ಲಿ ತಿಳಿಸ್ತಿದ್ದೆವು. ಇವಾಗ ಅವೆಲ್ಲ ಕಣ್ಮರೆಯಾಗವ, ಎಲ್ಲರ ಕೈ ಮೊಬೈಲ್ ಬಂದ್ಬಿಟ್ಟವ. ಹಿಂಗಾಗಿ ಯಾವ ನೈತಿಕ ಮೌಲ್ಯಗಳು ಸಿಗ್ತಾ ಇಲ್ಲ ಮಕ್ಕಳಿಗೆ. ಹಾಗಾಗಿ ಅವರು ತಮ್ಮ ಹಿರಿಯರನ್ನ ಗೌರವಿಸ್ತಾ ಇಲ್ಲ, ತಮ್ಮ ಸಮಾಜವನ್ನ ಗೌರವಿಸ್ತಾ ಇಲ್ಲ. ತಾವಾಯ್ತು ತಮ್ಮ ಜೀವನ ಆಯ್ತು ಅಂತೇಳಿ ಬದುಕ್ತಾ ಇದ್ದಾರೆ. ಬದುಕಿದ್ರು ಬದುಕಲ್ಲಾಕ, ಆದ್ರೆ ಅವ್ರ ಸಮಾಜದ ಮಧ್ಯದಲ್ಲೇ ಬದುಕ್ಬೇಕನ್ನ, ನಾಲ್ಕು ಮಂದಿ ಜೊತೆ ಅವ್ರ ಒಡನಾಟ ಹೆಂಗಿರ್ಬೇಕಂತೇಳಿ ನಾವು ತಿಳಿಸ್ಕೊಡ್ಬೇಕಾಗ್ತದೆ. ಆ ನಾಲ್ಕು ಜೊತೆ ಹ್ಮ್ ಮಂದಿ ಜೊತೆ ಹೆಂಗ್ ಒಡನಾಟ ಮಾಡೋದನ್ನೇ ನಾವು ಅವ್ರಿಗೆ ಕಲ್ಸಲ್ಲ. ಒಂದಿಷ್ಟು ದುರ್ವರ್ತನೆಗಳು ಕಂಡು ಬರಾಕತ್ತಾವ ಮಕ್ಕಳಲ್ಲಿ, ಅದನ್ನ ನಾವು ತಪ್ಪಿಸ್ಬೇಕು. ಯಾಕಂದ್ರೆ ರೂಪ, ಕುಲ, ಅಧಿಕಾರ, ಸಂಪತ್ತು, ಜಾಣ್ಮೆ ಇವುಗಳಿಂದ ಘನತೆ ಹೆಚ್ಚಿಗೆ ಆಗೋದಿಲ್ಲ. ನಮ್ಮ ಘನತೆ ಆಗ್ಲಿ, ನಮ್ಮ ಜೀವನದ ಘನತೆ ಆಗ್ಲಿ ಹೆಚ್ಚಿಗೆ ಆಗೋದಿಲ್ಲ. ಸಂಸ್ಕಾರದಿಂದ ಮಾತ್ರ ನಮ್ಮ ಜೀವನದ ಘನತೆ ಹೆಚ್ಚಿಗೆ ಆಗ್ತದೆ, ನಮ್ಮ ಘನತೆನೂ ಹೆಚ್ಚಿಗೆ ಆಗ್ತದೆ. ಆ ಕಾರಣಕ್ಕಾಗಿ ಸಂಸ್ಕಾರ ಎನ್ನುವುದು ನಾವು ಕಲಿಸ್ಕೊಡ್ಬೇಕಾದಂತ ಮುಖ್ಯ ಗುಣ ಇವತ್ತು. ಶಿಕ್ಷಣ ತಾನೇ ಸಿಗ್ತಾ ಇದೆ ಇವತ್ತಿನ ವ್ಯವಸ್ಥೆಯಲ್ಲಿ. ಉತ್ತಮ ಶಾಲೆಗಳದಾವ, ಉತ್ತಮ ಸೌಲಭ್ಯಗಳದಾವ. ಆ ಸೌಲಭ್ಯಗಳಿಂದ, ಶಾಲೆಗಳಿಂದ ಉತ್ತಮ ಶಿಕ್ಷಣ ಸಿಗ್ತದ ಮಕ್ಕಳಿಗೆ. ಹಾಗೂ ಉತ್ತಮ ಸಂಸ್ಕಾರವನ್ನ ಇವತ್ತಿನ ಅವಶ್ಯಕತೆ. ಉತ್ತಮ ಸಂಸ್ಕಾರ ಮನೆಯಿಂದಲೇ ಆರಂಭ ಮಾಡಬೇಕು. ವಿಧೇಯರಾಗಿ ನಡೆದುಕೊಳ್ಳುವುದನ್ನು ನಾವು ಕಲಿಸ್ಲೇಬೇಕಾಗ್ತದೆ. ಹಿರಿಯರಿಗೆ ವಿಧೇಯರ ವಿಧೇಯರಾಗಿ ನಡೆದುಕೊಳ್ಳುವುದನ್ನು ನಾವು ಕಲಿಸ್ಬೇಕಾಗ್ತದೆ. ಯಾಕಂದ್ರ ಈ ಕಲಿಸುವುದಿಲ್ಲ ಹತ್ರ ಮುಪ್ಪಿನ ಕಾಲಕ್ಕೆ ಅದ್ರ ಪರಿಣಾಮ ಅವರೇ ಅನುಭವಿಸ್ತಾರೆ, ಆ ಮನೆಯವರು.
ಸಮಾಜದ ಮೇಲೂ ಅದ್ರ ಪರಿಣಾಮ ಆಗ್ತದ. ನಂತರ ಆ ಮಗುವಿನ ಜೀವನದ ಮುಂದಿನ ಭವಿಷ್ಯದ ಜೀವನದ ಮೇಲೂ ಆ ಪರಿಣಾಮ ಆಗ್ತದೆ. ಯಾಕಂದ್ರೆ ಸಮಾಜ ಸಹಿಸೋದಿಲ್ಲ. ಸಮಾಜದಲ್ಲಿ ಸರಿಯಾದ ವರ್ತನೆ ಇರಲಿಲ್ಲ ಅಂದ್ರೆ ಸಮಾಜನೇ ಶಿಕ್ಷೆ ಶಿಕ್ಷೆ ನೀಡ್ತದ. ಯಾಕಂದ್ರೆ ನಮ್ಮ ಮಗುವಿನ ಮೇಲೆ ನಮಗ್ ಪ್ರೀತಿ ಅದ, ಕಾಳಜಿ ಅದ, ನಾವೆಲ್ಲ ಸಹಿಸ್ಕೊಳ್ತೀವಿ. ಇತರರು ಯಾಕೆ ಸಹಿಸ್ಕೊಳ್ತಾರೆ? ಸಹಿಸ್ಕೋದಿಲ್ಲ. ಅಲ್ಲಿ ಪ್ರತಿಕ್ರಿಯೆಗಳು ಬಂದ್ಬಿಡ್ತಾವ, ಪ್ರತಿರೋಧಗಳು ಬಂದ್ಬಿಡ್ತಾವ. ಆಗ ನಮ್ಮ ಮಗು ದೊಡ್ಡವನಾಗಿರ್ತಾನ, ನೊಂದ್ಕೋತಾನ, ಕಷ್ಟಕ್ಕೆ ಸಿಕ್ಕಾಕೊಂತ. ಅದಾಗ್ಬಾರ್ದು ಅಂದ್ರೆ ನಮ್ಮ ಮಗುವಿನ ಭವಿಷ್ಯ ಚೆನ್ನಾಗಿರ್ಬೇಕು, ಆತನ ಜೀವನ ಸುಂದರವಾಗಿರ್ಬೇಕು ಅಂದ್ರೆ ಆತನಿಗೆ ಸರಿಯಾದ ಸಂಸ್ಕಾರವನ್ನ ನಾವು ಕಲಿಸ್ಕೊಡ್ಬೇಕಾಗ್ತದೆ. ಸಂಸ್ಕಾರ ಇಲ್ಲದ ಜೀವನ ಅದು ವ್ಯರ್ಥವಾದ ಜೀವನ ಆಗಿಬಿಡ್ತದೆ. ಯಾಕಂದ್ರೆ ಅದಕ್ಕೆ ಯಾವುದೇ ಸೌಂದರ್ಯ ಇರಲ್ಲ. ಎಲ್ಲಿ ಸಂಸ್ಕಾರ ಇರ್ತದ ಆ ಜೀವನಕ್ಕೊಂದು ಸೌಂದರ್ಯ ಇರ್ತದ, ಆ ಜೀವನ ಸುಂದರವಾಗ್ತದ. ಆ ಕಾರಣಕ್ಕಾಗಿ ಸಂಸ್ಕಾರವನ್ನ ನಾವು ನಮ್ಮ ಮಕ್ಕಳಿಗೆ ಕಲಿಸ್ಲೇಬೇಕಾಗ್ತದೆ. ಇಲ್ಲಾಂದ್ರ ನಮ್ಮ ಮಕ್ಕಳು ಭವಿಷ್ಯದಲ್ಲಿ ಅವರು ಉನ್ನತ ಅಧಿಕಾರದಲ್ಲಿರ್ಬೋದು, ಸಂಪತ್ತನ್ನು ಗಳಿಸಿರ್ಬೋದು, ರೂಪವಂತರಾಗಿರ್ಬೋದು, ಅದು ಏನೇ ಆಗಿರ್ಬೋದು, ಆದ್ರೆ ಕಷ್ಟಕ್ಕೆ ಸಿಕ್ಕಾಕೋದಂತೂ ಸತ್ಯ ಸಂಸ್ಕಾರ ಇಲ್ಲ ಅಂದ್ರೆ. ಅದೇ ಸಂಸ್ಕಾರ ಇತ್ತಂದ್ರೆ ಅವರು ಉತ್ತಮ ಎಂಥ ಪರಿಸ್ಥಿತಿ ಬಂದರೂ ಕೂಡ ಉತ್ತಮವಾಗಿ ಬಾಳ್ತಾರೆ. ಆ ಬಾಳುವ ಬಲವನ್ನ ನಾವು ನಮ್ಮ ಮಕ್ಕಳಿಗೆ ನಾವು ತುಂಬಬೇಕಾಗತ್ತೆ ಸಂಸ್ಕಾರದ ಮೂಲಕ. ಧನ್ಯವಾದಗಳು.